100 ಬಾರಿ ಯೋಚಿಸಿ, 1000 ಬಾರಿ ಯೋಚಿಸಿ, ಲಕ್ಷ ಬಾರಿ ಯೋಚಿಸಿ. ಯಾಕಂದರೆ ನಾವು ಕೂಡಿಟ್ಟ ಹಣ ಎಲ್ಲೂ ಪೋಲಾಗಬಾರ್ದು ಫ್ರೆಂಡ್ಸ್. ನಾವು ತುಂಬ ದಿನಗಳಿಂದ ನಮ್ಮ ಹಣವನ್ನು ನಾವು ಕನಸಿನ ಮನೆಗೋಸ್ಕರ ಸೇವಿಂಗ್ಸ್ ಮಾಡಿಟ್ಟಿರ್ತೀವಿ. ಹಾಗಾಗಿ ನಾವು ಏನು ಮಾಡೋದಪ್ಪ, ನಾವು ಯಾವ ಥರ ಕಟ್ಟಿಸೋದು ಅಂತ ನಾವು ಯೋಚಿಸ್ತಾನೇ ಇರಬೇಕು ಫ್ರೆಂಡ್ಸ್. ಇದರಲ್ಲಿ ತಪ್ಪೇನಿಲ್ಲ, ಯೋಚಿಸಿ. ತುಂಬ ದಿನಗಳ ಕಾಲ ನಾವು ಹಣವನ್ನು ಸೇವಿಂಗ್ಸ್ ಮಾಡಿಟ್ಕೊಂಡಿರ್ತೀವಿ, ಅದು ನಮಗೂ ಯೂಸ್ ಆಗಬೇಕು ಹಾಗೂ ನಮ್ಮ ಮಕ್ಳಿಗೂ ಯೂಸ್ ಆಗಬೇಕು. ಏನಪ್ಪ ನಾನು ಹೀಗೆ ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರಾ? ಹೌದು ಫ್ರೆಂಡ್ಸ್, ನಮ್ಮ ಮನೆ ತುಂಬ ದಿನಗಳ ಕಾಲ ಬಾಳಿಕೆ ಬರಬೇಕು ಅಂತ ಅಂದರೆ ನಾವು ಯಾವ ರೀತಿ ಕಟ್ಟಿಸ್ಬೇಕು, ನಾವು ಪಿಲ್ಲರ್ ಹಾಕಿಸ್ಬೇಕಾ ಪಿಲ್ಲರ್ ಬೇಡವಾ ಅನ್ನೋದನ್ನು ತುಂಬ ಯೋಚನೆ ಮಾಡಿ ನಾವು ಮುಂದುವರಿಬೇಕಾಗತ್ತೆ. ಇಲ್ಲಿ ನಮಗಾಗಿದ್ದು ಅದೇ. ಕೆಲವೊಬ್ಬರು ಹೇಳಿದ್ರು ನೀವು ಒಂದೇ ಫ್ಲೋರ್ ಅಲ್ವಾ ಕಟ್ಟೋದು, ನಿಮಗೇನು ಪಿಲ್ಲರ್ ಬೇಡ ಅಂತ. ಆದರೆ ನಾವು ಆ ಮಾತುಗಳನ್ನ ನಾವು ತಗೊಳ್ಳಿಲ್ಲ. ನಾವು ಇಲ್ಲಪ್ಪ, ನಮಗೆ ಪಿಲ್ಲರ್ಗಳು ಬೇಕೇ ಬೇಕು, ನಮ್ಗೆ ಪಿಲ್ಲರಿಂದ ತುಂಬ ಪ್ರಯೋಜನಗಳಾಗ್ತವೆ ಫ್ರೆಂಡ್ಸ್. ಪಿಲ್ಲರಿಂದ ಕೆಲವರು ಹೇಳ್ತಾರೆ, ಏನಕ್ಕೆ ಪಿಲ್ಲರ್ ಇಲ್ಲ ಅಂತ ಅಂದ್ರೇ ಮನೆಯೇ ಕಟ್ಕೊಂಡು ಹೋಗ್ಬೋದಲ್ಲ ಅಂತ. ಆದರೆ ಪಿಲ್ಲರ್ ಅವಶ್ಯಕತೆ ತುಂಬ ಅಂದರೆ ತುಂಬಾ ಇದೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಆ ಯೂಸಸ್ಸು ನಮಗೆ ಪಿಲ್ಲರಿಂದ ಆಗೋಂತಹ ಪ್ರಯೋಜನಗಳೇನು ಅಂತ ನಿಮಗೂ ತಿಳಿಯುತ್ತೆ. ಏನಪ್ಪ ಅಂತಂದರೆ ಪಿಲ್ಲರಿಂದ ನಮಗೆ ಸುತ್ತ ನಾವು ಪಿಲ್ಲರ್ ಹಾಕೋದ್ರಿಂದ ಮೇಲೆ ಇರೋಂತಹ ವೆಯ್ಟು ಮತ್ತು ನಾವು ಎಷ್ಟು ಫ್ಲೋರ್ ಕಟ್ಟಿದ್ರೂ ಸಹ ಆ ವೆಯ್ಟೆಲ್ಲ ನಮ್ಮ ಭೂಮಿಗೆ ಬೀಳುತ್ತೆ ಮತ್ತು ಈ ಪಿಲ್ಲರ್ಗಳು ಸಮಾನವಾಗಿ ಹಂಚ್ಕೋತವೆ. ಹಾಗಿರೋದ್ರಿಂದ ನಾವು ಪಿಲ್ಲರ್ನ ಹಾಕಿಸ್ಬೇಕಾಗತ್ತೆ. ನಾವು ಪಿಲ್ಲರ್ಗೆ ತುಂಬ ಕಬ್ಬಣಗಳನ್ನ ಯೂಸ್ ಮಾಡಿರ್ತೀವಿ, ಸಿಮೆಂಟು, ಜಲ್ಲಿ, ಡಸ್ಟು ಎಲ್ಲನೂ ಹಾಕಿರ್ತೀವಿ. ಮತ್ತು ಅದು 5 ಅಡಿ ಆಳದಲ್ಲಿ, ಕೆಲವರು 6 ಅಡಿ ಥರ ತೆಗೆಸ್ತಾರೆ, ಕೆಲವರು 4 ಅಡಿ ತೆಗೆಸ್ತಾರೆ. ಅವರು ಡಿಪೆಂಡ್, ಅವ್ರು ಎಷ್ಟು ಫ್ಲೋರ್ ಹಾಕಿಸ್ತೀವಿ ಅಂತಾರೆ ಅಷ್ಟು ಫ್ಲೋರ್ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಮತ್ತು ವೆಯ್ಟು ಅಷ್ಟೇ, ಅದು ಎಷ್ಟು ಬೇಕು, ಎಷ್ಟು ಫ್ಲೋರ್ ಆಗುತ್ತೆ ಅಷ್ಟು ಫ್ಲೋರ್ಗೆ ಕಬ್ಬಣ ಮತ್ತು ಮೊದಲೇ ಡಿಸೈನ್ ಮಾಡಿಕೊಟ್ಟಿರ್ತಾರೆ ಇಂಜಿನಿಯರ್ಗಳು. ಹಾಗಾಗಿರೋದ್ರಿಂದ ಅದನ್ನು ವೆಯ್ಟೂ ಅಷ್ಟೇ ಕಬ್ಬಣದ ಡಿಸೈನ್ ಮೇಲೆ ಬರುತ್ತೆ. ಈ ಕಬ್ಬಣ ಹಾಕ್ಸಿರೋದ್ರಿಂದ ನಮಗೆ ಭೂಕಂಪ ಮತ್ತು ಗಾಳಿ ಬೀಸೋದ್ರಿಂದ ಅದು ನಮ್ಮ ಮನೆಯನ್ನು ರಕ್ಷಿಸ್ತದೆ. ಮತ್ತು ವೆಯ್ಟೆಲ್ಲ ಇದೇ ಎಳ್ಕೊಳ್ಳೋದ್ರಿಂದ ನಮಗೆ ಮನೆ ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತದೆ. ಮತ್ತು ನೋಡಿ ಫ್ರೆಂಡ್ಸ್, ಆವಾಗ ಅಂದರೆ ಒಂದು 15 ವರ್ಷದ ಹಿಂದೆ ಕಟ್ಟಿರೋದೆಲ್ಲ ನಮಗೆ ಪಿಲ್ಲರ್ ಹಾಕಿ ಯಾರೂ ಕಟ್ಟಿಲ್ಲ, ಹಾಗೆ ಡೈರೆಕ್ಟು ಪ್ಲಿಂತ್ ಬೀಮ್ ಮೇಲೇ ಗೋಡೆಗಳನ್ನ ಕಟ್ಕೊಂಡು ಹೋಗ್ತಿದ್ದಾರೆ. ಅದರಿಂದ ತುಂಬ ಜಾಗ ಜಾಸ್ತಿ ಬೇಕಾಗುತ್ತೆ. ಈ ಬೀಮ್ ಹಾಕೋದ್ರಿಂದ ನಮಗೆ ಜಾಗ ಕಡಿಮೆ ಆಗುತ್ತೆ ಮತ್ತು ಎಲ್ಲೆಲ್ಲಿ ಬೇಕೋ ನಾವು ಅಲ್ಲಿ ಗೋಡೆಗಳನ್ನ ನಾವು ಹಾಕೋಬೋದು. ಮುಂಚೆ ಕಟ್ಟಿರೋ ಅಂತಹ ಐಡಿಯಾಸ್ ನೋಡಿ, ಈಗಿನ ಐಡಿಯಾಸ್ ನೋಡಿ, ತುಂಬ ಹಾಲೆ ಆಗಲಿ ಮತ್ತು ಒಳಾಂಗಣಗಳು ಅಂತ ಹೇಳ್ತೀವಲ್ಲ, ಅದೆಲ್ಲ ತುಂಬ ದೊಡ್ಡ ದೊಡ್ಡದಾಗಿ ಸ್ಪೇಷಿಯಸ್ಸಾಗಿ ಬಂದಿರುತ್ತೆ ಈ ಪಿಲ್ಲರ್ ಕನ್ಸ್ಟ್ರಕ್ಷನ್ನಿಂದ. ಮತ್ತು ಇದು ಏನು ಮಾಡುತ್ತೆ, ನಾವು ತುಂಬ ಗೋಡೆಗಳನ್ನ ಹಾಕ್ಸೋದನ್ನು ಈ ಪಿಲ್ಲರ್ಗಳು ಅವಾಯ್ಡ್ ಮಾಡ್ತವೆ. ಇದು ಮೇಲ್ಗಡೆಯಿಂದ ಕೆಳಗಡೆವರೆಗೆ ತಮ್ಮ ಮೇಲ್ಗಡೆ ಹೋಗ್ತಾ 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 ಎಷ್ಟು ನಾವು ಮನೆಗಳು ಕಟ್ತಾ ಹೋಗ್ತೀವಿ, ಫ್ಲೋರ್ಗಳು ಜಾಸ್ತಿ ಆದಷ್ಟು ಆದಷ್ಟು ಅದ್ರಗಳನ್ನ ವೆಯ್ಟನ್ನ ಇದೆಲ್ಲ ತಡೆಯುತ್ತೆ. ಬಟ್ ಏನಾಗುತ್ತಪ್ಪ ಅಂತ ಅಂದರೆ ಈ ಪಿಲ್ಲರ್ಗಳಿಗೆ ಕಾಸ್ಟು ಸ್ವಲ್ಪ ಜಾಸ್ತಿ ಆದ್ರೂ ನಮ್ಮ ಮನೆಗೆ ತುಂಬ ಸೇಫ್ಟಿನೂ ಇರುತ್ತೆ. ನೀವು ತದನಂತರ ಈಗ ಫಸ್ಟ್ ಫ್ಲೋರಲ್ಲಿ ಒಂಥರ ಪ್ಲ್ಯಾನ್ ಹಾಕ್ಸಿ, ಸೆಕೆಂಡ್ ಫ್ಲೋರಲ್ಲಿ ಒಂಥರ ಪ್ಲ್ಯಾನ್ ಹಾಕ್ಸಿ, ಆ ಥರ ಎಲ್ಲ ಮಾಡ್ಬೋದು ಪಿಲ್ಲರ್ ಹಾಕ್ಸಿದ್ರೆ. ಮತ್ತು ಗೋಡೆ ಮೇಲೆ ಗೋಡೆ ಹೋದ್ರೂ ಸಹ ನೀವು ಮಧ್ಯದಲ್ಲಿ ಎಲ್ಲಿ ಬೇಕಾದ್ರೂ ಗೋಡೆಗಳನ್ನ ಚೇಂಜ್ ಮಾಡ್ಕೋಬೋದು. ಇದೊಂದು ಬೆನಿಫಿಟ್ ಇರುತ್ತೆ ಪಿಲ್ಲರ್ ಕನ್ಸ್ಟ್ರಕ್ಷನಲ್ಲಿ. ಮತ್ತು ನೀವು ಒಂದು 10-15 ವರ್ಷ ಬಿಟ್ಕೊಂಡ್ರು ಗೋಡೆಗಳನ್ನ ನಾವು ಡೆಮಾಲಿಷ್ ಮಾಡಿದ್ರು ಪಿಲ್ಲರ್ಗೆ ಯಾವುದೇ ರೀತಿ ಡ್ಯಾಮೇಜ್ ಆಗೋದಿಲ್ಲ. ಬಟ್ ಹಿಂದೆ ಕಟ್ತಿದ್ರಲ್ಲ ಪಿಲ್ಲರ್ ಹಾಕದೆ ಕಟ್ಟೋ ಮನೆಗಳು, ಒಂದು ಕಡೆ ನಾವು ಗೋಡೆನ ಡ್ಯಾಮೇಜ್ ಮಾಡಿದ್ರೆ ಪೂರ್ತಿ ಇಡೀ ಬಿಲ್ಡಿಂಗಿಗೆ ಡ್ಯಾಮೇಜ್ ಆಗ್ತವೆ. ಇದೊಂದು ಬೆನಿಫಿಟ್ ಆಗುತ್ತೆ ನಾವು ಪಿಲ್ಲರ್ ಹಾಕ್ಸೋದ್ರಿಂದ. ನೋಡಿ ಫ್ರೆಂಡ್ಸ್, ಪಿಲ್ಲರ್ ಹಾಕಿರೋ ಮನೆಗೂ ಪಿಲ್ಲರ್ ಹಾಕ್ತಾನೆ ಇರೋ ಮನೆಗಳಿಗೂ ಎಷ್ಟು ಲುಕ್ ವೈಸು ಎಷ್ಟು ಚೆನ್ನಾಗಿ ಕಾಣುತ್ತೆ ಪಿಲ್ಲರ್ ಹಾಕ್ಸಿರೋ ಮನೆಗಳು ಅಂತ. ಮುಂದೆ ಬಾಲ್ಕನಿಗಾಗಲಿ, ಹಿಂದೆ ಬಾಲ್ಕನಿ ಆಗಲಿ, ಮತ್ತು ಕೆನಾಪಿಗಳಾಗಲಿ ಎಷ್ಟು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಲುಕ್ ವೈಸ್. ಇವಾಗೆಲ್ಲ ನಾವು ನೋಡೋದೇ ಲುಕ್ಕು ಮತ್ತು ಮನೆ ಹೊರಗಡೆ ಡಿಸೈನ್ ಹೇಗಿದೆಯಪ್ಪ ಅಂತ ನೋಡ್ತೀವಿ. ನೋಡಿ ನೀವೇ ಪಿಲ್ಲರ್ನ ಮುಂದೆ ಎರಡು ಪಿಲ್ಲರ್ ಹಾಕಿ ಮನೆ ಕಟ್ಟಿರೋ ಲುಕ್ಕಿಗೂ ಮತ್ತು ಪಿಲ್ಲರ್ ಹಾಕ್ತಾನೆ ಮನೆ ಕಟ್ಟಿರೋ ಲುಕ್ಕಿಗೂ ಎಷ್ಟು ಡಿಫ್ರೆನ್ಸ್ ಕಾಣುತ್ತೆ ಅಂತ. ಮತ್ತು ಫ್ರೆಂಡ್ಸ್, ನಾವು ಹೊರಗಡೆ ಎಷ್ಟೇ ಸೌಂಡಾದ್ರೂ ಆ ಸೌಂಡನ್ನ ಈ ಪಿಲ್ಲರ್ಗಳು ಅಬ್ಸರ್ವ್ ಮಾಡ್ಕೋತಾವಂತೆ. ಇದರಿಂದ ಬೇರೆ ಯಾವುದೇ ರೀತಿ ಒಳಗಡೆ ಇರೋರಿಗೆ ಅದು ಪರಿಣಾಮವನ್ನು ಬೀರಲ್ವಂತೆ ಸೌಂಡ್ಗಳು. ಈ ಪಿಲ್ಲರ್ ಹಾಕಿ ಕನ್ಸ್ಟ್ರಕ್ಷನ್ ಮಾಡೋದ್ರಿಂದ ಫ್ರೆಂಡ್ಸ್ ಎಷ್ಟು ಫ್ಲೋರ್ ಬೇಕಾದರೂ ಕಟ್ಕೊಂಡು ಹೋಗ್ಬೋದು. ಇದರಿಂದ ನಾವು ಜಾಗನೂ ಸೇವ್ ಮಾಡ್ದಂಗೆ ಆಗುತ್ತೆ. ಮತ್ತು ಒಂದ್ರ ಮೇಲೆ ಒಂದು ಕಟ್ಕೋತಾ ಹೋಗಿರೋದ್ರಿಂದ ನಾವು ಬೇರೆ ಕಡೆ ಇನ್ನು ಬೇರೆ ಮನೆಗಳನ್ನ ನಿರ್ಮಿಸ್ದಂಗೂ ಆಗುತ್ತೆ, ಒಂದೇ ಕಡೆ ಜಾಗನ ಸೇವ್ ಮಾಡ್ದಂಗೂ ಆಗುತ್ತೆ.
ಈ ಪಿಲ್ಲರ್ಗಳಿಂದ ನಾವು ತುಂಬ ಅಂದರೆ ಒಂದು 5-6 ಫ್ಲೋರ್ ಬೇಕಾದರೂ ಕಟ್ಕೋಬೋದು. ಅದೇ ನೀವು ಪಿಲ್ಲರ್ ಹಾಕದೆ ಕನ್ಸ್ಟ್ರಕ್ಷನ್ ಮಾಡಿದ್ರೆ ಒಂದು ಅಥವಾ ಮ್ಯಾಕ್ಸಿಮಮ್ ಅಂದರೆ ಎರಡು, ಅಂದರೆ ಗ್ರೌಂಡ್ ಫ್ಲೋರು ಮತ್ತು ಫಸ್ಟ್ ಫ್ಲೋರು ಎರಡು ಮಾತ್ರ ಕಟ್ಟೋಕ್ಕೆ ಮಾತ್ರ ಸಾಧ್ಯ ಆಗುತ್ತೆ. ಅದು ನಾವು ಕೆಳಗಡೆ ಫ್ಲೋರ್ ಹೇಗೆ ಬರುತ್ತೆ ಅದೇ ಸ್ಟ್ರಕ್ಚರಲ್ಲಿ ಮೇಲ್ಗಡೆನೂ ಬರುತ್ತೆ, ಅದೇ ಪ್ಲ್ಯಾನಲ್ಲಿ ಮೇಲ್ಗಡೆನೂ ಹಾಕಿಸ್ಕೋಬೇಕಾಗುತ್ತೆ. ಇದರಿಂದ ನಾವು ಬೇಡಪ್ಪ ಮೇಲ್ಗಡೆ ಸ್ವಲ್ಪ ಚೇಂಜ್ ಮಾಡೋಕ್ಕಾಗುತ್ತೆ, ಕೆಳಗಡೆ ಇದ್ದಂಗೆ ಬೇಡ, ಮತ್ತು ನಮಗೆ ಫ್ಯೂಚರ್ಗೆ ಎಷ್ಟು ಬೇಕಾದ್ರೂ ಫ್ಲೋರ್ ಕಟ್ಕೋಬೋದಲ್ವಾ ಅನ್ನೋ ಉದ್ದೇಶದಿಂದ ನಾವು ಪಿಲ್ಲರ್ನ ಹಾಕ್ಸಿದ್ದೀವಿ. ಈ ಪಿಲ್ಲರ್ ಹಾಕ್ಸೋದಕ್ಕೂ ಮುಂಚೆ ನಮಗೆ ಬೇಡ ಹಾಕ್ಸೋದು ಅಂತ ಅಂದರೆ ತುಂಬ ಜಾಸ್ತಿ ಕಾಸ್ಟ್ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಬೇಡ ಅಂತ ಅಂದ್ಕೊಂಡಿದ್ದು ಫ್ರೆಂಡ್ಸ್. ಮನೇನ ಪದೇ ಪದೇ ಕಟ್ಟೋಕ್ಕಾಗಲ್ಲ, ಒಂದೇ ಸರಿ ನಾವು ಮನೆ ಕಟ್ಟೋದು, ಕಟ್ಟೋಕ್ಕೂ ಮುಂಚೆ ಪ್ಲ್ಯಾನ್ ಮಾಡ್ಕೊಂಡು ಕಟ್ಟಬೇಕು. ನಾವು ಗೋಡೆನ ಕಟ್ಟಾದಮೇಲೆ ಅದು ಪುನಃ ಖರ್ಚು ಮಾಡಾದಮೇಲೆ ಪುನಃ ಅದು ನಮಗೆ ರಿಟರ್ನ್ ಬರುತ್ತಾ ಇಲ್ಲ ಅಲ್ವಾ? ಹಾಗಾಗಿ ಒಂದೇ ಸರಿ ನಾವು ಒಂದೇ ಫ್ಲೋರ್ ಕಟ್ಟೋದಾಗಲಿ, ಒಂದೇ ಸರಿ ನಾವು ಪಿಲ್ಲರ್ ರೈಸ್ ಮಾಡಿಕೊಂಡು ಮನೆ ಕಟ್ಟೋದ್ರಿಂದ ನಮ್ಮ ಮನೆ ತುಂಬ ವರ್ಷಗಳ ಕಾಲ ಬಾಳಿಕೆ ಬರುತ್ತೆ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ವಿಷಯ ಏನಪ್ಪ ಈ ಪಿಲ್ಲರ್ ಕನ್ಸ್ಟ್ರಕ್ಷನಲ್ಲಿ ಅಂದರೆ ಮಣ್ಣು ಫ್ರೆಂಡ್ಸ್. ಮಣ್ಣು ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ಈಗ ನಾವು ಪಿಲ್ಲರ್ ಗುಂಡಿಗಳನ್ನ ತೆಗೆಸ್ಬೇಕಾದ್ರೆ ಅದು JCB ಮೂಲಕ ತುಂಬ ಈಸಿಯಾಗಿ ಹೋಗ್ತಾಯಿದ್ರೆ ಅದಕ್ಕೆ ನಾವು ಇನ್ನೂ ಆಳವಾಗಿ ತೆಗೆಸ್ಬೇಕಾಗತ್ತೆ. ಯಾಕಂದರೆ ಪಿಲ್ಲರ್ಗಳು ಕುಸ್ದು ಬಿಡೋ ಚಾನ್ಸಸ್ ಇರುತ್ತೆ. ಅದೇ ಗಟ್ಟಿ ಭೂಮಿ ಆದರೆ ನಾವು ಪಿಲ್ಲರ್ನ 5 ಅಡಿಗೆ ತೊಗೊಂಡ್ರೆ ಸಾಕಾಗುತ್ತೆ. ಯಾವುದೇ ಮನೆ ಕಟ್ಟಬೇಕಾ ಮಣ್ಣು ತುಂಬ ಮುಖ್ಯ ಪಾತ್ರ ವಹಿಸುತ್ತೆ ಅಂತ ಹೇಳ್ಬೋದು. ನಮ್ಮ ಮನೆಯಂತೂ ತುಂಬ ಪುಸುಗ್ಲು ನೆಲ ಅಂತ ಹೇಳ್ತಾರಲ್ಲ, ಅಂದರೆ ಗಟ್ಟಿ ಭೂಮಿ ಇಲ್ಲ. ನಾವು ಎಷ್ಟು ತೆಗೆದ್ರೂ ಅಷ್ಟು ಹೋಗ್ತಾಯಿತ್ತು. ನಾವು ಎಲ್ಲಿವರೆಗೆ ಗಟ್ಟಿ ಸಿಗುತ್ತೋ ಭೂಮಿ ಅಲ್ಲಿವರೆಗೂ ನಾವು ತೆಗ್ಸಿದ್ದೀವಿ ಅಂತ ಅಂದರೆ ನಾವು 5 ಅಡಿಗೆನೇ ಫ್ರೆಂಡ್ಸ್ ತೆಗ್ಸಿರೋದು. ನಮ್ಗೆ ಅಲ್ಲಿಗೆ ಒಂದು ಸ್ವಲ್ಪ ಗಟ್ಟಿ ಭೂಮಿ ಅಂದರೆ ಗಟ್ಟಿ ನೆಲ ಸಿಕ್ತು. ಪಿಲ್ಲರ್ ಕನ್ಸ್ಟ್ರಕ್ಷನಿಂದ ಇನ್ನೊಂದು ಏನಪ್ಪ ಬೆನಿಫಿಟ್ ಅಂತ ಅಂದರೆ ನೋಡಿ, ನಾವು ಫಸ್ಟ್ ಫ್ಲೋರ್ನ ಖಾಲಿ ಬಿಡ್ತೀವಿ, ಅಂದರೆ ಪಾರ್ಕಿಂಗ್ಗೆ ಅಂತ ಬಿಡ್ತೀವಿ, ಇಲ್ಲ ನಮ್ಮ ಯೂಸ್ಗೆ ಅಂತನಾದರೂ ಬಿಟ್ಕೊತೀವಿ. ಇನ್ನು ನೆಕ್ಸ್ಟ್ ಫ್ಲೋರ್ಗೆ ನಾವು ಹಾಗೆ ರೈಸ್ ಮಾಡ್ಕೊತಾ ಹೋಗ್ತೀವಿ. ಅದೊಂದು ಬೆನಿಫಿಟ್ ಇದೆ. ಅಂದರೆ ಎಷ್ಟು ಫ್ಲೋರ್ ಬೇಕಾದ್ರೂ ಕಟ್ಕೊಂಡು ಹೋಗ್ತಾ ಇರ್ತೀವಿ. ಆದರೆ ನಾವು ಪಿಲ್ಲರ್ ಹಾಕ್ದೆ ನಾವು ಕನ್ಸ್ಟ್ರಕ್ಷನ್ ಮಾಡಿದ್ರೆ ಬೇಸ್ಮೆಂಟಲ್ಲಿ ನಾವು ಹೇಗೆ ತಾನೇ ನಾವು ಮೋಲ್ಡಿಂಗ್ ಹಾಕೋಕ್ಕೆ ಸಾಧ್ಯ ಅಲ್ವಾ ಫ್ರೆಂಡ್ಸ್? ಇದೊಂದು ತುಂಬ ಅಂದರೆ ತುಂಬ ಯೂಸಸ್ ಅಂತ ಹೇಳ್ಬೋದು. ಇನ್ನು ಅದಾದಮೇಲೆ ನೆಕ್ಸ್ಟ್ ಬಂತು ಅಂದರೆ ನಾವು ಏನೋ ಒಂದು ವಿಷಯ ತಗೊಂಡ್ರು, ನಾವು ಯಾವುದೇ ಒಂದು ವಸ್ತು ತಗೊಳ್ಳೇ ಇರಲಿ, ಇಲ್ಲ ಏನೇ ಮಾಡಿದ್ರು ಅಡ್ವಾಂಟೇಜಸ್ ಹೇಗಿರುತ್ತೆ ಅದೇ ರೀತಿ ಡಿಸ್ಅಡ್ವಾಂಟೇಜಸ್ಸು ಇರುತ್ತಲ್ವ. ಇಷ್ಟೊತ್ತು ನೀವು ಅಡ್ವಾಂಟೇಜಸ್ ನೋಡಿದ್ರಿ, ಡಿಸ್ಅಡ್ವಾಂಟೇಜಸ್ ನೋಡಿ ಪಿಲ್ಲರಿಂದ. ಇದರಲ್ಲಿ ತುಂಬ ದುಡ್ಡನ್ನು ಖರ್ಚು ಮಾಡಿಸೋದು ಅಂತಂದರೆ ನೋಡಿ, ಇದಕ್ಕೆ ಪಿಲ್ಲರ್ ಹಾಕ್ತಾನೇ ಇದ್ದಾಗ ಬರೀ ನಾವು ಸೈಜ್ ಕಟ್ಟಡನ ಕಟ್ಕೊಂಡು ನಾವು ಡೈರೆಕ್ಟು ಕಟ್ಟಡನ ಕಟ್ಕೊಂಡು ಹೋಗ್ತಾ ಇರ್ತೀವಿ. ಇನ್ನು ಪಿಲ್ಲರ್ ಹಾಕೋದ್ರಿಂದ ಯಾವ್ಯಾವ ಥರ ಡಿಸ್ಅಡ್ವಾಂಟೇಜಸ್ ಇದೆ ಅಂತ ಅಂದರೆ, ಸ್ಟೀಲ್ ತುಂಬ ಜಾಸ್ತಿ ಬೇಕಾಗುತ್ತೆ. ಮತ್ತು ಹಾಗೆ ಸ್ಟೀಲ್ ನಾವು ರೈಸ್ ಮಾಡ್ಕೊಂಡು ಎಷ್ಟು ಫ್ಲೋರ್ ಕಟ್ತಾ ಹೋಗ್ತೀವಿ ಅಷ್ಟು ಫ್ಲೋರ್ವರೆಗೂ ನಮಗೆ ಕಬ್ಬಿಣದ್ದು ಚಾರ್ಜಸ್ ಜಾಸ್ತಿ ಆಗುತ್ತೆ, ಲೇಬರ್ ಚಾರ್ಜ್ ಜಾಸ್ತಿ ಆಗುತ್ತೆ, ಮತ್ತು ಮೆಟೀರಿಯಲ್ ಚಾರ್ಜಸ್ಸು, ಡಸ್ಟು, ಸಿಮೆಂಟು, ಜಲ್ಲಿ ಇದೆಲ್ಲ ಜಾಸ್ತಿ ಬೇಕಾಗುತ್ತೆ. ಈ ಪಿಲ್ಲರ್ಗಳನ್ನ ಹಾಕ್ತಾ ಹಾಕ್ತಾ ಹೋದಷ್ಟು ನಾವು ಪಿಲ್ಲರ್ ಹಾಕ್ತಾನೆ ಒಂದು ಮನೆಯೇ ಕಟ್ಕೋಬೋದು, ಆ ಥರ ಅಷ್ಟು ಕಾಸ್ಟ್ ಆಗುತ್ತೆ. ಬಟ್ ಇದರಿಂದ ಯೂಸಸ್ಸೇ ಜಾಸ್ತಿ ಫ್ರೆಂಡ್ಸ್. ಈ ವಿಡಿಯೋದ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಯೂಸ್ ಆಯಿತು ಅಂತ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ, ಬಾಯ್.